ಹಾಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಅಲ್ಲಿ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ನಚಿಕೇತ್ಗೆ ಎಲ್ಲ ಸ್ಟೋರಿನೂ ಕೂಡ ಹೇಳ್ಬಿಡ್ತಾಳೆ ಭೂಮಿ. ಆ ಎಲ್ಲ ಸ್ಟೋರಿ ಹೇಳೋದ್ಕಿಂತ ಮುಂಚಿತವಾಗಿ ಪಾಪ ಅವನು ಊಟ ಮಾಡಿ ಇನ್ನೇನ್ ರೂಮ್ಗೆ ಹೋಗಿ ಮಲ್ಕೋಬೇಕು ಅಂತ ಇರ್ತಾನೆ. ಅಷ್ಟೊತ್ತಿಗೆ ಪಟ್ ಅಂತ ಹೇಳ್ಕೊ ಬರ್ತಾಳೆ ಪಾಪಿ ಅಪ್ಪು. ಹೇಳ್ಕೊಂಡ್ ಬಂದವಳೆ ಅವನಿಗೆ ಎಲ್ಲ ಸಲ್ಲದೆಲ್ಲ ತಲೆಗೆ ತುಂಬಕ್ ಶುರು ಮಾಡ್ತಾಳೆ. ಏನೇ ಈಗೆಲ್ಲ ಮಾತಾಡ್ತೀಯಲ್ಲೇ ಅಂತ ಸಂಗೀತ ಕೇಳಿದ್ರು ಕೂಡ ಬಿಡೋದಿಲ್ಲ. ಅಲ್ಲ ಕಣೋ ನಚಿಕೇತ, ನೀನ್ ನನ್ ತಮ್ಮ, ಆ ಜೊತೆಗೆ ಇಲ್ಲಿ ನೀನ್ ಹೋಗಿ ಹೋಗಿ ಅವನ್ ಆಡ್ದಂಗೆ ಆಡ್ತೀಯಲ್ಲೋ, ನಿಮ್ಮ ಅಣ್ಣ ಆಡ್ದಂಗೆಯಾ? ಆ ಎಷ್ಟು ತಲೆಗೆ ತುಂಬಿಟ್ಲು ನಿನ್ಗೆ ಇಷ್ಟು ಬೇಗ? ಅವಳನ್ನ ನಾವ್ ಯಾರು ಸೊಸೆ ಅಂತ ಒಪ್ಕೊಂಡಿಲ್ಲ, ನೀನ್ ಯಾಕೆ ಅವಳನ್ನ ಅವಳ ಪಾರ್ಟಿಗೆ ಹೋಗಿ ಸೇರ್ಕೊಳ್ತಾ ಇದೀಯಾ, ನಮ್ ಪಾರ್ಟಿಗೆ ಬರೋದ್ಬಿಟ್ಟು ಬುದ್ಧಿ ಬೇಡ್ವಾ? ಅದಕ್ಕೆ ನಚಿಕೇತ ಹೇಳ್ತಾನೆ, ಏನಕ್ಕ ಇದು ಗ್ಯಾಂಗು ಅದು ಇದು ಅಂತ ಎಲ್ಲ ಅಂತೀಯಲ್ಲ, ಏನ್ ಮನೇನೆ ಬಂದು ರೌಡಿ ಗ್ಯಾಂಗ್ ಮಾಡ್ತೀಯ? ಸರಿ ಇಲ್ಲಕ್ಕ. ಅಷ್ಟು ಸಂಗೀತ ಬಂದವ್ರೆ, ಏ ಅಪ್ಪು, ಕಾಮನ್ ಸೆನ್ಸ್ ಇಲ್ವೇನೆ ನಿನಗೆ ಸ್ವಲ್ಪನಾದ್ರೂ? ಈಗ ತಾನೇ ಅವ್ನು ಫಾರಿನ್ ಇಂದ ಬಂದಿದ್ದಾನೆ, ಊಟ ಮಾಡ್ತಿದ್ದವನ್ನ ನೀನ್ ಕರ್ಕೊಂಡೋದಾಗ್ಲೇ ನನಗೆ ಅನ್ನಿಸ್ತು ಏನೋ ತಲೆಗ್ ತುಂಬ್ತಾಳೆ ಅಂತ. ನನಗೀಗ ಅರ್ಥ ಆಯ್ತು, ನನ್ನ ಮಗಳೇನೆ ನೀನು, ನನಗ್ ನನ್ನ ಸ್ವಭಾವ ಒಂಚೂರು ಇಲ್ವಲ್ಲೇ ನಿನ್ಗೆ? ಹಾ, ಭೂಮಿ ಅಂತ ಮಗಳು, ಸೊಸೆಯವಳು, ಮಗಳು ಅವಳು ನಿಜಕ್ಕೂ ಕೂಡ ಮಗಳಾಗಿ ಬಂದಿದ್ದಾಳೆ. ಮಗಳಾಗಿ ನೀನು ಜನ್ಮ ಕೊಟ್ಟಿದ್ದೀನಲ್ಲ, ನೀನ್ ಮಗಳು ಈ ಸ್ಥಾನದಲ್ಲಿ ನಿಂತು ನಚಿಕೇತನನ್ನ ಕರ್ಕೊ ಬರ್ಬೋದಿತ್ತು. ನಾನು ಎಷ್ಟ್ ಸಾರಿ ನಿನ್ ಜೊತೆ ಹತ್ತಿಲ್ಲ ನಾನು, ನನ್ನ ಮಗ ನಚಿಕೇತ ಫಾರಿನಲ್ಲಿ ಉಳಿದು ಬಿಟ್ಟ ಅಂತ ಹೇಳಿ ಒಂದ್ ದಿನನಾದ್ರೂ ನಚಿಕೇತನ ಕರ್ಸುವಂತ ಪ್ರಯತ್ನ ಮಾಡ್ದೇನೆ. ಆದ್ರೆ ಈ ಮನೆ ಸೊಸೆಯಾಗಿ ಮಗಳ ಸ್ಥಾನದಲ್ಲಿ ನಿಂತು ಭೂಮಿ ಅವತ್ತು ನಾನು ನಿಮ್ಮಪ್ಪ ಮಾತಾಡಿ ಗೊಳೋಂತಿದ್ದನ್ನ ನಮ್ ದುಃಖ ನೋಡ್ನಾದಲೆ ಕರ್ಸಿದಾಳೆ. ಅದು ಕಣೆ ನಿಜವಾದ ಪ್ರೀತಿ ಅಂದ್ರೆ. ಒಂದೊಂದು ಮನೆಯಲ್ಲೂ ಕೂಡ ಭೂಮಿ ಅಂತ ಮಗಳಿದ್ಬಿಟ್ರೆ ತಂದೆ ತಾಯಿಗಳು ನಿಜಕ್ಕೂ ಕೂಡ ಪುಣ್ಯ ಮಾಡಿರ್ತಾರೆ, ಅತ್ತೆ ಮಾವ ಎಲ್ರೂ ಕೂಡ ಪುಣ್ಯ ಮಾಡಿರ್ತಾರೆ. ಅಂತ ಸೊಸೆ ಅಂತ ಮಗಳು ಅವಳು. ನಿನ್ಗೆ ಯಾಕೆ ಇನ್ನೂ ಬುದ್ಧಿ ಬಂದಿಲ್ಲ? ಈಗ್ಲಾರ ಬದ್ಲಾಗೆ, ನೀನ್ ಬದ್ಲಾದ್ರೆ ನನ್ನಷ್ಟು ಸಂತೋಷ ಪಡೋರು ಯಾರು ಇಲ್ಲ ಕಣೆ ಬದ್ಲಾಗೆ. ಅದಕ್ಕೆ ಅಪ್ಪು ಅಂತಾಳೆ, ಏನಮ್ಮ ನೀನು ಇಲ್ಲದೆಲ್ಲ ಹೇಳಕ್ ಬರ್ಬೇಡ ನೀನು, ಬರೋ ನಚ್ಚಿ, ಅವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಅವ್ರ ಆ ಕಡೆ ಹೋಗ್ತಿದ್ದಾಗೇನೆ ಅಪ್ಪು, ನಮ್ಮಮ್ಮ ದೊಡ್ಡ ಶತ್ರು ಅಂದ್ರೆ ನಮ್ಮಮ್ಮನೇ, ಇವಳು ಮಾತ್ರ ಬದ್ಲಾಗೋಲ್ಲ. ಸರಿ, ಆ ಕಡೆ ಹೋಗ್ತಿದ್ದಾಗೇನೆ ಇವನು ಗಿಫ್ಟ್ ಕೊಡೋಣ ಅಂತ ಇನ್ನೇನ್ ಬರ್ಬೇಕು ಅಷ್ಟರಲ್ಲಿ ಅಜಿತ್ತು ಮತ್ತೆ ಭೂಮಿ ಮಾತಾಡ್ತಾ ಇರ್ತಾರೆ. ಮಾತಾಡಿರ್ಬೇಕಾದ್ರೆ ಭೂಮಿ ಇದ್ದವಳು, ಸಾಹೇಬ್ರೆ ನಿಜಕ್ಕೂ ಖುಷಿ ಆಯ್ತು ನಚಿಕೇತ್ ನೋಡಿ. ಅಜಿತ್ ಅಂತಾನೆ, ನಿನಗೆ ತುಂಬಾ thanks ಭೂಮಿ ಕರ್ಸಿದ್ದಕ್ಕೆ ನನ್ನ ತಮ್ಮನ್ನ. ಅದಕ್ಕೆ ಭೂಮಿ ಹೇಳ್ತಾಳೆ, ಯಾಕೆ ಅಜಿತ್ ಹೇಳ್ತಾನೆ, ಅಲ್ಲ ಫಾರಿನಲ್ಲಿ ಉಳಿಬೇಕು ಅಂತ ಹೋದವನ್ನ ಕರೆಸ್ತಲ್ಲ, ಅದಕ್ಕೆ ತುಂಬಾನೇ thanks ನಿನಗೆ. ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಸಂಗೀತ ಸಾಹಿತ್ಯ ವಿಚಾರ ಎಲ್ಲ ಗೊತ್ತಿದ್ಯಾ ನಚಿಕೇತನ್ಗೆ? ಅದಕ್ಕೆ ಅಜಿತ್ ಹೇಳ್ತಾನೆ, ನಾನು ಯಾವ ವಿಷಯನೂ ಕೂಡ ಮುಚ್ಚಿಡಲ್ಲ, ಯಾಕೆಂದ್ರೆ ಅವರಿಬ್ರು ನನಗೆ, ನಾನು ಅವನು ಇಬ್ರು ಕೂಡ ಫ್ರೆಂಡ್ಸ್ ಇದ್ದಾಗೆ, ಅಣ್ಣ ತಮ್ಮ ಅನ್ನೋದ್ಕಿಂತನೂ ಕೂಡ. ಭೂಮಿ ಹೇಳ್ತಾಳೆ, ಹಾಗಿದ್ರೆ ನಮ್ಮಿಬ್ರು ಕಾಂಟ್ರಾಕ್ಟ್ ಮದ್ವೆ ಹೇಳಿದೀರಾ? ಅಜಿತ್ ಹೇಳ್ತಾನೆ, ಪೆದ್ದು ಎಲ್ಲಾದ್ರೂ ಇದನ್ನ ಹೇಳಕ್ ಹೋಗ್ತಾರೆ ಹೇಳು. ಅದಕ್ಕೆ ಭೂಮಿ ಹೇಳ್ತಾಳೆ, ಹಾಗಿದ್ರೆ ಈಗ ನಚಿಕೇತನ್ಗೆಲ್ಲ ಹೇಳ್ಬಿಡ್ತೇನೆ ಆಯ್ತಾ. ನಚ್ಚಿ ಅದ್ ಅನ್ಕೊಂಡು ಹೋಗ್ತಾ ಇರ್ತಾಳೆ, ಅಷ್ಟೊತ್ತಿಗೆ ಪಟ್ ಅಂತ ಹೇಳ್ಕೊಳ್ತಾನೆ. ಹೇಳ್ಕೊಳ್ತಿದ್ದಾಗ ಇಬ್ರು ಹೋಗಿದ್ದು ಬೆಡ್ ಮೇಲೆ ಬಿದ್ದು ಬರ್ತಾರೆ. ಒಳ್ಳೆ ರೊಮ್ಯಾಂಟಿಕ್ ಸೀನ್ ಶುರುವಾಗ್ತದೆ ಇಬ್ರದುವೆ. ನಚಿಕೇತ ಒಳಗ್ ಬರ್ತಾನೆ ಗಿಫ್ಟ್ ಕೊಡೋಣ ಅಂತ. ಬಂದವನು ಬ್ರೋ ನಾನೇನು ನೋಡ್ಲಿಲ್ಲ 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 ಅಂತ ಕಣ್ ಮುಚ್ಕೊಬಿಡ್ತಾನೆ. ಅಷ್ಟೆಲ್ಲ ಅಜಿತ್ ಆ ಕಡೆ ಹೋಗ್ತಾನೆ, ಭೂಮಿ ಈ ಕಡೆ ನಿಂತ್ಕೊಳ್ತಾಳೆ. ತಕ್ಷಣ ಬ್ರೋ ತಗೋ ಗಿಫ್ಟ್, ನೀನು ಇರ್ಲಿಲ್ವಲ್ಲ ಬಿಟ್ಬಿಟ್ಟು ಹಾಗೆ ಸ್ಟೇಷನ್ಗೆ ಹೋದಲ್ಲ, ಅದಕ್ಕೆ ನಿನ್ಗೋಸ್ಕರ ತಂದಿರೋದು. ಅಷ್ಟರಲ್ಲಿ ಅಜಿತನ ಹತ್ರ ಹೋಗ್ಬಿಟ್ಟು, ಬ್ರೋ ನಿಮ್ಮ ಸುತ್ತಲುವೆ ಈ ಝೆಡ್ ಇದಿರ್ತಾರೆ ನೋಡು ಪ್ರೊಟೆಕ್ಷನ್, ಆ ತರ ಸತ್ಯನ ನೀನ್ ಸುತ್ತ ಸುತ್ತಾ ಇರ್ತಾ ಇರೋದು, ಹಾಗಾಗಿ ಇಲ್ಲಿ ಕಾಣ್ತಾ ಇಲ್ವಲ್ಲ. ಅಷ್ಟು ಭೂಮಿ ಹೇಳ್ತಾಳೆ, ಅಯ್ಯೋ ನಚಿಕೇತ್, ಸತ್ಯಣ್ಣ ನಿಮ್ಮ ಅಣ್ಣನ ವಿಷಯದಲ್ಲಿ ಒಂದು ದೊಡ್ಡ ಕಾದಂಬರಿನೇ ಬರೀಬಹುದು ಅಷ್ಟಿದೆ. ಹಾಗಂತಿದ್ದಾಗೇನೆ ನಚಿಕೇತ ಬ್ರೋ ಏನದು? ಅಜಿತ್ತು ಎಲ್ಲ ಡೀಟೇಲ್ ಆಗಿ ಸ್ಟೋರಿ ಹೇಳ್ತಾನೆ ಎಲ್ಲ. ಇಲ್ಲಿ ಇರ್ತಕ್ಕಂಥ ಅಶ್ವಿನಿ, ಸಾಕ್ಷಿ ಮತ್ತೆ ರಾಣನ್ನ ಇಬ್ರನ್ನು ಪರಿಚಯ ಮಾಡ್ಕೊಟ್ಲು ಅಪ್ಪನಿಗೆ. ಆಮೇಲೆ ಅವ್ರನ್ನ ಅರೆಸ್ಟ್ ಮಾಡಿದೆ, ಅದ್ರನ್ನ ಸೇಡ್ ಇಟ್ಕೊಂಡು ನಮ್ಮಪ್ಪನ್ನ ಕರ್ಸಿ ಬಟ್ಟೆ ಎಲ್ಲ ಬಿಚ್ಚಿ ರೋಡಲ್ಲಿ ಅವಮಾನ ಮಾಡ್ದ. ಮತ್ತೆ ಅವನನ್ನ ರಾಣನ್ನ ಅರೆಸ್ಟ್ ಮಾಡಿ ಒಳಗಾಕಿದೀನಿ ಸೆಲ್ ಒಳಗಡೆ. ಇದರಲ್ಲಿ ಸತ್ಯಣ್ಣ ತನಗರಿವಿಲ್ದಲೆ ಅವಳು ಬಲೆಗ್ ಬಿದ್ದು ಆ ಹಿಡನ್ ಕ್ಯಾಮ್ರಾನ ತಗೊಂಡ್ ಬಂದಿದ್ರು, ಪೆನ್ನಲ್ಲಿ ಇತ್ತು. ಅದನ್ನೆಲ್ಲ ವಿವರಿಸಿ ಹೇಳಿದಾಗ ಬಹಳ ಬೇಜಾರಾಗುತ್ತೆ. ನಚಿಕೇತ್ ಓಡ್ ಬರ್ತಾನೆ ಆಚೆಗೆ. ಓಡ್ ಬಂದವನೇ ಅವ್ರ ಅಪ್ಪನ್ ನೋಡ್ಬಿಟ್ಟು, ಪಪ್ಪ ಬಹಳ ಬೇಸರ ಆಯ್ತಿತ್ತು ನನಗೆ ನಿಜಕ್ಕೂ. ನನ್ನ ಖಂಡಿತ ನಾನು ನಾನು ಇಲ್ಲಿ ಅತ್ತಿಗೆಗೋಸ್ಕರ ಅತ್ತಿಗೆ ಕರೆದ್ರಲ್ಲ ಅಂತ ನಾನು ಬಂದೆ ವಾಪಸ್ಸು ಫಾರಿನಿಂದ. ನಾನು ಎಷ್ಟು ದಿನ ಬಂದೆ, ಪರ್ಮಿಷನ್ ತಗೊಂಡು ಕೆಲವು ದಿನ ಇದ್ಬಿಟ್ಟು ಮತ್ತೆ ವಾಪಸ್ ಹೋಗೋಣ ಅಂತ ಬಂದವಳು ಬಂದವನು. ಆದ್ರೆ ಈಗ ಅತ್ತಿಗೆ ಮತ್ತೆ ಅಣ್ಣ ಎಲ್ಲ ವಿಷಯನೂ ಹೇಳಿದ್ರು. ಪಾಪಿ ಆ ರಾಣ ಸಾಕ್ಷಿ ಸೇರ್ಕೊಂಡು ನಿಮ್ಗೆ ಅವಮಾನ ಮಾಡಿದ್ದು ಎಲ್ಲ ಕೇಳಿ ಬಹಳ ನೋವಾಯ್ತು ಪಾಪ್ಸ್. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನು ಮಾತ್ರ ನಾನು ಬಿಟ್ಟು ಹೋಗಲ್ಲ. ಇಷ್ಟು ಅವಮಾನ ಮಾಡಿರೋ ಆ ರಾಣ ಸಾಕ್ಷಿನೂ ಬಿಡುವುದಿಲ್ಲ.
ಇಲ್ಲಿವರೆಗೂ ಕೂಡ ನನ್ನ ಬ್ರೋ ಒಬ್ಬ ಹೋರಾಡಿದ್ದಾರೆ, ಆ ಬ್ರೋ ಜೊತೆ ಇನ್ನೊಬ್ಬ ಮಗನೂ ಕೂಡ ಇದ್ದಾನೆ ಅನ್ನೋದು ಮರಿಬೇಡಿ ಪಾಪ್ಸ್. ಖಂಡಿತ ನಿಮ್ ಜೊತೆಗೆ ನಾನಿದ್ದೀನಿ, ನಾನು ಇನ್ನೆಲ್ಲೂ ಹೋಗಲ್ಲ. ಇಬ್ರು ಕೈ ಜೋಡಿಸ್ತೀವಿ, ನೋಡೋಣ ನಮ್ಮಿಬ್ರನ್ ದಾಟಿ ಅವ್ನ್ ಯಾವನ್ ರಾಣ ಸಾಕ್ಷಿ ಬರ್ತಾರೆ ನೋಡೇ ಬಿಡ್ತೀವಿ ಅಂತ ಹೇಳಿ ಪಣ ತೊಡ್ತಾನೆ. ಇಲ್ಲಿ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.